ಒಬ್ಬ ಸ್ಟಾರ್ ಹೀರೋಗೆ ಇರುವಷ್ಟು ಫ್ಯಾನ್ ಬೇಸ್ ಈ ಒಂದು ಆನೆಗಿದೆ ಅಂದರೆ ನಂಬ್ತೀರಾ? ದಸರಾ ಅಂತ ಬಂದಾಗ ಯಾವ ಸೆಲೆಬ್ರಿಟಿಗೂ ಕಮ್ಮಿ ಇಲ್ಲ ಈ ಆನೆ. ಎಸ್, ನಾನು ಮಾತಾಡ್ತಿರೋದು ಬಂದು ಮತ್ತಿಗೂಡು ಕ್ಯಾಂಪ್ನಲ್ಲಿರುವಂತಹ ಅಜಾನುಬಾಹು ತಿಂಡಿಪೋತ ಭೀಮನ ಬಗ್ಗೆ. ಮೈಸೂರು ದಸರಾದಲ್ಲಿ ಭೀಮನ ಕ್ರೇಜ್ ನೋಡ್ತಿದ್ರೆ ನಿಜಕ್ಕೂ ಸಖತ್ ಖುಷಿ ಅನ್ಸುತ್ತೆ. ಎರಡು ಸಾವಿರನೇ ಇಸವಿಯಲ್ಲಿ ನಾಗರಹೊಳೆ ಅರಣ್ಯ ಪ್ರದೇಶದಲ್ಲಿ ಭೀಮನಕಟ್ಟೆ ಪ್ರಾಂತ್ಯದಲ್ಲಿ ಆನೆ ಕಾರ್ಯಾಚರಣೆ ವೇಳೆ ತಾಯಿಯಿಂದ ಬೇರ್ಪಟ್ಟು ಸಿಕ್ಕಿರುವಂತಹ ಮರಿ ಆನೆ ಈಗ ಕನ್ನಡಿಗರ ಮೋಸ್ಟ್ ಫೇವರೇಟ್. ಭೀಮನ ಕಟ್ಟೆಯಲ್ಲಿ ಸಿಕ್ಕಿರುವ ಕಾರಣ ಅವನಿಗೆ ಭೀಮ ಅನ್ನೋ ಹೆಸರನ್ನ ಇಟ್ಟಿದ್ದಾರೆ. ಕುಳ್ಳರಾಮ ಮತ್ತು ಅವರ ಪತ್ನಿ ಭೀಮನನ್ನ ತನ್ನ ಸ್ವಂತ ಮಕ್ಕಳ ಹಾಗೆ ಸಾಕಿ ಸಲಹಿ ಜನರ ಜೊತೆ ಉತ್ತಮ ಬಾಂಧವ್ಯ ಸೌಮ್ಯತೆ ಹೊಂದಿರುವುದಕ್ಕೆ ಕಾರಣಕರ್ತರು. ಸದ್ಯಕ್ಕೆ ಈಗ ಭೀಮನಿಗೆ ಗುಂಡಣ್ಣ ಅನ್ನೋರು ಮಾವುತರಾಗಿದ್ದಾರೆ. ದಸರಾ ಅಂತ ಬಂದಾಗ ಮೈಸೂರಿನಾದ್ಯಂತ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರ ಬಾಯಲ್ಲಿ ಮಾರ್ದನಿಸುವ ಒಂದೇ ಹೆಸರು ಭೀಮ, ಭೀಮ, ಭೀಮ. ಸದೃಢ ಕಾಯದ ಎತ್ತರ ನಿಲುವಿನ ಸುಂದರ ದೇಹ ಹೊಂದಿರುವ ಭೀಮನ ಸಾಹಸ ಕೇಳಿದ್ರೆ ಒಂದ ಎರಡ. ಬರೋಬ್ಬರಿ ಹದಿನೈದು ಹುಲಿಗಳನ್ನ, ಎಂಬತ್ತು ಆನೆಗಳನ್ನ ಕಾರ್ಯಾಚರಣೆ ಮಾಡಿದ್ದಾನೆ. ಐದು ಸಾವಿರದ ಒಂಬೈನೂರ ಐದು ಕೆಜಿ ತೂಕ ಹೊಂದಿರುವ ಭೀಮ ತೂಕದಲ್ಲಿ ಕೂಡ ನಂಬರ್ ಒನ್ ಸ್ಥಾನ ಪಡ್ಕೊಂಡಿದ್ದಾನೆ. ಒಟ್ನಲ್ಲಿ ಜನರ ಹೃದಯದ ರಾಜ ಭೀಮ ಮುಂದಿನ ದಿನಗಳಲ್ಲಿ ಅಂಬಾರಿ ಹೊರುವ ಭರವಸೆಯ ಆನೆ ಆಗ್ತಾನೆ ಅನ್ನೋದಕ್ಕೆ ಯಾವುದೇ ಡೌಟ್ ಇಲ್ಲ. ಎಸ್, ಇದಿಷ್ಟು ಹೊತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಗೈಸ್, ಚಾನಲ್ ಫಾಲೋ ಮಾಡಿ.